ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ geluvina hejje ಧಾರಾವಾಹಿಯ 5ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಕಥೆ ಮುಂದಿನ ಭಾಗದಲ್ಲಿ ಏನಾಯಿತು ಅಂತ ತಿಳಿಯೋಣ. ಗೀತು, ನನ್ನಿಂದ ನಿನಗೆ ತುಂಬ ಕಷ್ಟ ಆಯ್ತಲ್ವಾ? ನಿನ್ನನ್ನು ಹೊರಗೆ ದುಡಿಯೋಕೆ ಕಳಿಸ್ದೆ, ಮನೇಲೇ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಇದ್ದೆ. ಆದರೆ ಈಗ ನೋಡು ನನ್ನ ಪರಿಸ್ಥಿತಿ. ನೀನೇ ನನ್ನನ್ನು ಸಾಕೋ ಹಾಗಾಗಿದೆ. ನೀನು ದುಡಿದು ತರೋದನ್ನು ನಾನು ಕುತ್ಕೊಂಡು ತಿನ್ನೋ ಹಾಗಾಗಿದೆ. ಕಣ್ಣೀರು ತುಂಬಿ ಹೇಳಿದ ರಂಗನಾಥನ ಪಕ್ಕ ಬಂದು ಕುಳಿತಳು ಗೀತಾ. ಈ ಸಂಸಾರ ನಮ್ಮಿಬ್ಬರದು ಅಲ್ವಾ ರೀ? ನೀವು ದುಡಿದ್ರೇನು, ನಾನು ದುಡಿದ್ರೇನು, ಒಟ್ಟಿನಲ್ಲಿ ಸಂಸಾರ ಸರಿಯಾಗಿ ಸಾಗಬೇಕು. ಇಷ್ಟು ದಿನ ನಮಗೋಸ್ಕರ ನೀವೆಷ್ಟು ಕಷ್ಟಪಟ್ಟಿಲ್ಲ ಹೇಳಿ. ಈಗ ಈ ಸಂಸಾರ ನನ್ನ ಜವಾಬ್ದಾರಿ. ನೀವು ಧೈರ್ಯವಾಗಿದ್ದರೆ ಆಯಿತು, ಅದೇ ನನಗೆ ಬಲ ಎಂದಳು ಮನದಲ್ಲಿರುವ ನೋವನ್ನು ಹೊರಗೆ ತೋರಿಸದೆ. ನಾನು ಒಂದು ಮಾತು ಹೇಳ್ತೀನಿ, ಕೇಳ್ತೀಯ ಗೀತು? ನಿಧಾನವಾಗಿ ಹೇಳಿದ ರಂಗ. ಹೇಳಿ, ಯಾಕೆ ಸಂಕೋಚ ಪಡ್ತಾ ಇದ್ದೀರಾ ಎಂದಳು ಗೀತಾ. ಹೇಗಿದ್ರೂ ನೀನು ದುಡಿಲೇಬೇಕು, ನಿನ್ನಿಂದಾನೇ ಈ ಸಂಸಾರ ನಡೆಯೋದು. ಆದರೆ ನೀನು ಕಂಡೋರ್ ಮನೆಯಲ್ಲಿ ಆಳಾಗಿ ದುಡಿಯೋದು ನನಗೆ ಯಾಕೋ ಸರಿ ಅನ್ನಿಸ್ತಾ ಇಲ್ಲ ಗೀತು. ಇನ್ನೊಬ್ಬರಿಗೆ ಜೀ ಹುಜೂರ್ ಅಂತ ಬಗ್ಗಿ ಜೀವಿಸಿದ ಸಾಕು ಅನಿಸುತ್ತೆ. ಏನಾದರೂ ಸ್ವಂತ ಉದ್ಯೋಗ ಎಂದು ಹೇಳಿ ನಿಲ್ಲಿಸಿದನು. ನನಗೂ ಅಷ್ಟೇ, ಕಂಡೋರ್ ಮನೆಯಲ್ಲಿ ದುಡಿಯೋಕೆ ನನಗೂ ಇಷ್ಟ ಇಲ್ಲ. ಆದರೆ ಸ್ವಂತ ಉದ್ಯೋಗಕ್ಕೆ ಬೇಕಾದಷ್ಟು ಬಂಡವಾಳ ಎಲ್ಲಿದೆ ಹೇಳಿ ನಮ್ಮ ಹತ್ರ? ತಿನ್ನೋ ಅನ್ನಕ್ಕೆ ಮನೆ ಬಾಡಿಗೆ ಕೂಡ ಕಷ್ಟಪಡೋ ಹಾಗಿದೆ. ನಮ್ಮಂಥವ್ರಿಗೆ ಸಾಲ ಕೂಡ ಹುಟ್ಟಲ್ಲ ಎಂದು ನಿಟ್ಟುಸಿರು ಬಿಟ್ಟಳು ಗೀತಾ. ಸಂಜೆ ಗಂಗಾಳ ಜೊತೆ ಮಾತನಾಡುವಾಗ ಇದೇ ವಿಷಯ ಹೇಳಿದಳು. ಸ್ವಂತ ಉದ್ಯೋಗನಾ? ಸ್ವಂತ ಉದ್ಯೋಗ ಮಾಡೋದಕ್ಕೆ ಬಂಡವಾಳ ಏನಿದೆ ಹೇಳು? ಜೊತೆಗೆ ಅನುಭವ ತಾನೇ ಏನಿದೆ ನಿನಗೆ? ಹೋಗಲಿ ಅಂದರೆ ಒಂದು ಟೈಲರಿಂಗ್ ಕೂಡ ಬರಲ್ಲ. ಯಾವುದಾದ್ರೂ ಅಂಗಡಿ ಇಡ್ತೀಯಾ ಅಂದರೆ ಅದಕ್ಕೂ ನೀನು ಮಾರ್ಕೆಟ್ಗೆ ಸಪ್ಲೈಗೆ ಅಂತೆಲ್ಲ ಓಡಾಡಬೇಕಾಗತ್ತೆ. ಜೊತೆಗೆ ನೀನು ಯಾವ ಥರ ಅಂಗಡಿ ಇಡೋಕ್ಕೆ ಸಾಧ್ಯ ಎಂದಳು ಚಿಂತೆಯಲ್ಲಿ. ಹಪ್ಪಳ ಸಂಡಿಗೆ, ಉಪ್ಪಿನಕಾಯಿ ಈ ಥರದ್ದೆಲ್ಲ ಮಾಡಿ ಮಾರ್ಬೋದು. ಆದರೆ ಅದಕ್ಕೆ ಅಂಗಡಿ ಮನೆ ಹಾಗೆಲ್ಲ ಸುತ್ತಬೇಕಾಗುತ್ತೆ. ನಿನ್ನ ಕೈಲಿ ಅದೆಲ್ಲ ಸಾಧ್ಯನಾ? ಇಷ್ಟು ದಿನ ಯಾವಾಗಲೂ ನೀನು ಹೊರಗಡೆ ಓಡಾಡ್ದೋಳಲ್ಲ, ಅಷ್ಟೆಲ್ಲ ಸುತ್ತಾಡ್ದೋಳು ಅಲ್ಲ. ಆಗಲ್ಲ ಬಿಡು, ಅದೆಲ್ಲ ಆಗದೆ ಹೋಗದೆ ಇರೋ ಕೆಲಸ ಎಂದಳು ನಿರಾಸೆಯಲ್ಲಿ. ರಾತ್ರಿ ಅದೇ ಚಿಂತೆಯಲ್ಲಿ ಮಲಗಿದರು ಗಂಡ ಹೆಂಡತಿ. ದೀಪ ಮಾರಿ ಬಂದ ಹಣ ಇದ್ದಿದ್ದರಿಂದ ಒಂದು ವಾರದ ಊಟ ಔಷಧಿಗೆ ಯೋಚನೆ ಇರಲಿಲ್ಲ.
ಮಾ, ಈ ಟೊಮೆಟೊ ಬಾತು ಸೂಪರ್ ಕಣಮ್ಮ, ಎಷ್ಟೋ ದಿನ ಆಗಿತ್ತು ನೀನು ಈ ಥರ ಮಾಡಿ. ನಂಗೊಂದು ಐಡಿಯಾ, ನೀನು ಒಂದು ಹೋಟ್ಲು ಓಪನ್ ಮಾಡಿಬಿಡಮ್ಮ, ಸಖತ್ ವ್ಯಾಪಾರ ಆಗುತ್ತೆ ಎಂದಳು ಶಾಲಿನಿ ಬೆಳಗಿನ ತಿಂಡಿಯನ್ನು ಚಪ್ಪರಿಸಿ ತಿನ್ನುತ್ತಾ. ಹ್ಞೂ ಕಣೆ, ನೀನು ಅಡುಗೆ ಮನೆ ಕಡೆ ತಲೆನೇ ಹಾಕಬೇಡ, ನಾನೊಬ್ಬಳೇ ಇಲ್ಲಿ ಅಶೋಕ ಹೋಟ್ಲ್ ಥರದ ಹೋಟ್ಲು ಓಪನ್ ಮಾಡ್ತೀನಿ ಇರು ಎಂದಳು ಗೀತಾ ನಗುತ್ತಾ. ಅಮ್ಮ, ನಿಜವಾಗ್ಲೂ ನೀನು ಹೋಟ್ಲ್ ಓಪನ್ ಮಾಡಮ್ಮ, ನಾನು ಬಾಕ್ಸ್ ತೊಗೊಂಡು ಹೋದರೆ ನನ್ನ ಫ್ರೆಂಡ್ಸ್ ಎಲ್ಲ ಯಾವ ಹೋಟ್ಲಿಂದ ತಂದಿದ್ದು, ಯಾವ ಹೋಟ್ಲಿಂದ ತಂದಿದ್ದು ಅಂತ ಕೇಳ್ತಾರೆ. ಅವ್ರಿಗೆಲ್ಲ ನೀನು ಮಾಡೋ ಎಲ್ಲ ತಿಂಡಿನೂ ಇಷ್ಟ ಆಗುತ್ತೆ. ಅವ್ರಿಗೆಲ್ಲ ನಾನು ಹೇಳ್ತೀನಿ, ನಮ್ಮಮ್ಮ ಹೋಟ್ಲು ಮಾಡ್ತಿದ್ದಾರೆ, ನೀವೆಲ್ಲ ಅಲ್ಲಿಗೇ ಬಂದು ತಿಂಡಿ ತಿನ್ನಿ ಅಂತ ಎಂದು ಹೇಳಿದ ನವೀನ. ಅಮ್ಮ ಮಕ್ಕಳ ಮಾತು ಕೇಳುತ್ತಾ ನಗುತ್ತಿದ್ದ ರಂಗನಾಥ. ಮಕ್ಕಳಿಬ್ಬರೂ ಶಾಲೆ ಕಾಲೇಜು ಅಂತ ಹೊರಗಡೆ ಹೋದ ಮೇಲೆ ಸೀರೆಯೊಂದಕ್ಕೆ ಫಾಲ್ಸ್ ಹಚ್ಚುತ್ತಾ ರಂಗನಾಥನ ಎದುರಿಗೆ ಕುಳಿತಳು ಗೀತಾ. ಗೀತು, ನನಗೂ ಹುಕ್ಕು ಬಟನ್ನು ಎಲ್ಲ ಹಾಕೋದನ್ನು ಹೇಳ್ಕೊಡು, ನನಗೆ ಕಾಲಿಲ್ವೇ ಹೊರತು ಕೈ ಸರಿಯಾಗೇ ಇದೆಯಲ್ಲ, ಸುಮ್ಮನೆ ಕೂತು ಕೂತು ನನಗೂ ಬೇಜಾರು ಎಂದನು ರಂಗನಾಥ. ಅಯ್ಯೋ, ಅವರು ದಿನಕ್ಕೆ ನನಗೆ ಕೊಡೋದೇ ಎರಡೋ ಮೂರೋ ಬ್ಲೌಸು, ನನಗೆ ಮಾಡೋ ಕೆಲಸ ಇಲ್ಲ, ನಿಮಗೇನು ಕೊಡಲಿ, ಸುಮ್ಮನೆ ಆರಾಮಾಗಿ ಕೂತ್ಕೊಳ್ಳಿ ಎಂದವಳಿಗೆ, ಮಕ್ಕಳು ಇವತ್ತು ಒಳ್ಳೆ ಐಡಿಯಾನೇ ಕೊಟ್ರಲ್ವಾ, ಒಂದು ಸಣ್ಣ ಹೋಟ್ಲು ತೆಗಿಯೋಣವಾ, ನಾನು ನನ್ನ ಕೈಲಾದ ಕೆಲಸ ಮಾಡ್ತೀನಿ ಎಂದ ರಂಗನಾಥ. ಹೋಟೆಲ್ಲ? ಏನ್ರಿ ನೀವು ಆಗೋ ಹೋಗೋ ಮಾತಾಡ್ರಿ, ಏನೋ ಒಂದು 10 ಜನಕ್ಕೆ ಅಡುಗೆ ಮಾಡಿ ಹಾಕೋಕೆ ಗೊತ್ತೇ ಹೊರತು ಹೋಟೆಲ್ ನಡೆಸೋಷ್ಟೆಲ್ಲ ಛಾತಿ ಇಲ್ಲ ನನಗೆ. ಮತ್ತು ನಿಮ್ಮ ಈ ಪರಿಸ್ಥಿತೀಲಿ ಎಂದವಳು ಅವನ ಮನಸ್ಸಿಗೆ ನೋವಾಗುವುದೆಂದು ಮುಂದೆ ಮಾತನಾಡದೆ ಸುಮ್ಮನಾದಳು. ರಂಗಣ್ಣ ಹೇಳ್ತಾ ಇರೋದು ಒಳ್ಳೆ ಉಪಾಯ ಗೀತಾ ಎನ್ನುತ್ತಾ ಒಳಬಂದಳು ಗಂಗಾ. ಸುಮ್ಮನಿರು ಗಂಗಾ, ಹೋಟ್ಲು ಮಾಡೋದು ಅಂದರೆ ಏನು ತಮಾಷೆ ವಿಷಯ ಅಂದ್ಕೊಂಡ್ಯಾ? ಮತ್ತು ಅದೆಲ್ಲ ಒಬ್ಳ ಕೈಲಿ ಆಗೋ ಕೆಲಸನಾ? ಅಡುಗೆ ತಿಂಡಿ ಮಾಡಬೇಕು, ಬರೋ ಗಿರಾಕಿಗಳ ಕಡೆ ಗಮನ ಕೊಡಬೇಕು, ದುಡ್ಡು ಕಾಸಿನ ವ್ಯವಹಾರ ನೋಡ್ಕೋಬೇಕು, ಸುಮ್ಮನಿರು, ಅದೆಲ್ಲ ಆಗೋದಲ್ಲ ಹೋಗೋದಲ್ಲ ಎಂದಳು ಗೀತಾ. ಎಲ್ಲದಕ್ಕೂ ಆಗಲ್ಲ ಅನ್ನೋ ಉತ್ತರನ ರೆಡಿ ಮಾಡಿಟ್ಕೊಂಡಿರ್ತೀಯಲ್ಲ ಗೀತಾ, ಯಾಕಾಗಲ್ಲ? ದೊಡ್ಡ ಹೋಟ್ಲು ಬೇಡ, ಸಣ್ಣದೊಂದು ತಳ್ಳೋ ಗಾಡಿ ಇಟ್ಕೊಳ್ಬೋದಲ್ಲ ಎಂದ ಗಂಗಾಳ ಮಾತನ್ನು ರಂಗನಾಥ ಕೂಡ ಅನುಮೋದಿಸಿದ. ನೋಡ್ ಗೀತು, ನಿನ್ನ ಕೈಲಿರೋ ವಿದ್ಯೆ ಅಡುಗೆ, ಅದರಿಂದಾನೇ ಸಂಪಾದನೆ ಯಾಕಾಗಬಾರ್ದು ಎಂದಾಗ ಒಂದು ಕ್ಷಣ ಯೋಚಿಸಿದಳು ಗೀತಾ. ಒಂದು ಕೆಲಸ ಮಾಡು ಗೀತಾ, ಗಾಡಿ ಕೂಡ ಬೇಡ, ಒಂದು ದೊಡ್ಡ ಬಾಕ್ಸಲ್ಲಿ ಚಿತ್ರಾನ್ನ ಮತ್ತು ಇನ್ನೊಂದು ಬಾಕ್ಸಲ್ಲಿ ಮೊಸರನ್ನ ರೆಡಿ ಮಾಡ್ಕೊ. ಈ ಸಾರಿ ಸಂತೆ ನಡೆಯುತ್ತಲ್ಲ, ಅಲ್ಲಿಗೆ ತೊಗೊಂಡು ಹೋಗೋಣ. ನಾನು ಕೂಡ ನಿನ್ನ ಜೊತೆಗೆ ಬರ್ತೀನಿ. ಬೇರೆ ಬೇರೆ ಊರಿಂದ ಬಂದಿರೋರು ಇರ್ತಾರೆ, ಒಂದೊಂದು ಪ್ಲೇಟಿಗೆ ಇಷ್ಟು ದುಡ್ಡು ಅಂತ ಇಡೋಣ, ನೋಡೋಣ ವ್ಯಾಪಾರ ಹೇಗಾಗುತ್ತೆ ಅಂತ. ಮಾಡೋಕ್ಕಾಗುತ್ತೆ ಅನ್ಸಿದ್ರೆ ಮಾಡೋಣ, ಇಲ್ಲಾಂದರೆ ಒಂದು ಪ್ರಯತ್ನ ಅಷ್ಟೇ.
ಪ್ರಯತ್ನನೇ ಮಾಡದೆ ಕೈ ಚೆಲ್ಲಿ ಯಾಕೆ ಕೂರೋದು ಎಂದಳು ಗಂಗಾ. ಹಾಂ, ಈ ಮಾತು ಸರಿಯಾಗಿದೆ ಗಂಗಕ್ಕ. ಪ್ರಯತ್ನನೇ ಮಾಡದೆ ಸೋಲೊಪ್ಕೊಳ್ಳೋದು ತಪ್ಪು. ಗಂಗಾಳ ಮಾತಿಗೆ ರಂಗನಾಥ ಕೂಡ ದನಿಗೂಡಿಸಿದ. ಇಡೀ ದಿನ ನಾನು ಹೊರಗಿದ್ರೆ ನಿಮ್ಮ ಜೊತೆ ಯಾರಿರ್ತಾರೆ? ನಿಮಗೇನಾದರೂ ಬೇಕು ಅಂದರೆ? ಗೀತಾ ರಂಗನಾಥನನ್ನು ನೋಡುತ್ತಾ ಹೇಳಿದಳು. ಇದೆಲ್ಲ ಒಂದು ಸಮಸ್ಯೆನೇ ಅಲ್ಲ ಗೀತು. ಸಂತೆ ಏನು ದಿನ ನಡೆಯುತ್ತಾ? ಒಂದೇ ದಿನ ತಾನೇ. ಆ ಒಂದಿನ ಶಾಲೆಗೆ ರಜೆ ಹಾಕೋಕೆ ಹೇಳಿದ್ರೆ ಆಯಿತು. ಅದು ಅಲ್ಲದೆ ಸಂತೆ ನಡೆಯೋಕ್ಕೆ ಇನ್ನೂ 2-3 ದಿನ ಇದೆ. ನೀನು ಈಗಲಿಂದನೇ ತಯಾರಿ ಶುರು ಮಾಡ್ಕೋ ಎಂದು ರಂಗ ಹೇಳಿದಾಗ, ಸುಮ್ಮನೆ ಒಪ್ಕೋ ಗೀತಾ, ಒಂದು ಪ್ರಯತ್ನ ನಡೀಲಿ ಎಂದಳು ಗಂಗಾ. ಇಬ್ಬರ ಮಾತನ್ನು ಕೇಳಿ ಗೀತಾ ಅರೆಮನಸ್ಸಿನಿಂದಲೇ ಒಪ್ಪಿಕೊಂಡಳು. ಆದರೂ ಗೀತಾಳ ಎದೆಯಲ್ಲೇನೋ ಅಳುಕು. ಒಂದು ದಿನವಾದರೂ ಮನೆ ಬಿಟ್ಟು ಒಬ್ಬಳೇ ಹೊರಗೆ ಹೋದೋಳಲ್ಲ. ನಾಲ್ಕು ಜನರ ಎದುರು ನಿಂತು ಗಟ್ಟಿಯಾಗಿ ಮಾತನಾಡಿದೋಳೂ ಅಲ್ಲ. ಒಂದು ದಿನವೂ ಅಂಗಡಿಗೆ ಹೋಗಿ ತನಗೇನು ಬೇಕೋ ಅದನ್ನು ಕೊಂಡವಳಲ್ಲ. ಈಗ ತಾನೇ ನಿಂತು ವ್ಯಾಪಾರ ಮಾಡೋದು ಅಂದರೆ ಸುಲಭದ ಮಾತೇ? ರಾತ್ರಿಯೆಲ್ಲ ನಿದ್ರೆ ಇಲ್ಲದೆ ಹೊರಳಾಡಿದಳು. ಪಕ್ಕದಲ್ಲೇ ಇದ್ದ ರಂಗನಾಥನಿಗೂ ಅವಳ ಮನದ ತಲ್ಲಣ ತಿಳಿಯುತ್ತಿತ್ತು. ತಪ್ಪು ಮಾಡಿಬಿಟ್ಟೆ ಗೀತು, ನಾನು ಸರಿಯಾಗಿ ಇದ್ದಾಗಲೇ ನಿನ್ನನ್ನು ಹೊರಲೋಕಕ್ಕೆ ಪರಿಚಯ ಮಾಡಬೇಕಾಗಿತ್ತು. ಮನೆ ನಾಲ್ಕು ಗೋಡೆಯೊಳಗೆ ನಿನ್ನನ್ನು ಬಂದಿಯಾಗಿಸ್ದೆ ಸ್ವಲ್ಪವಾದರೂ ಸ್ವತಂತ್ರವಾಗಿರಲು ಬಿಡಬೇಕಾಗಿತ್ತು. ಹೊರಗೆ ಎಲ್ಲೂ ಕಳಿಸ್ದೆ ನಿನ್ನನ್ನು ತುಂಬ ಸುಖವಾಗಿ ನೋಡ್ಕೊಳ್ತಾ ಇದ್ದೀನಿ ಅಂದ್ಕೊಂಡೆ. ಆದರೆ ಪರಿಸ್ಥಿತಿ ಈ ರೀತಿ ಬರುತ್ತೆ ಅಂತ ಯಾವತ್ತೂ ಯೋಚನೆ ಮಾಡಿರಲಿಲ್ಲ ಎಂದು ಮನದಲ್ಲೇ ಹೇಳಿಕೊಳ್ಳುತ್ತಾ ಒಳಗೊಳಗೇ ದುಃಖಿಸುತ್ತಿದ್ದನು. ರಾತ್ರಿ ಕಳೆದು ಬೆಳಗಾಗುವುದನ್ನೇ ಕಾಯುತ್ತಿದ್ದಳು ಗೀತಾ. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಸೀದಾ ಆಂಜನೇಯನ ಗುಡಿಗೆ ಬಂದಳು. ಗುಡಿಯಲ್ಲಿ ಶಾಂತವಾಗಿ ನಿಂತಿದ್ದ ಅವಳ ಆರಾಧ್ಯ ದೈವ. ಕಣ್ಮುಚ್ಚಿದಳು. ತಂದೆ, ನೀನೊಬ್ಬನೇ ನನಗೆ ಗತಿ. ಹೊಸದೊಂದು ಪ್ರಯತ್ನ, ಕೈ ಹಾಕಲೋ ಬೇಡವೋ ಎಂಬ ದ್ವಂದ್ವ, ನೀನೇ ದಾರಿ ತೋರಬೇಕು ಎಂದು ಬೇಡಿದಳು. ಅವಳು ಕಣ್ಣು ಬಿಟ್ಟು ನೋಡುತ್ತಾ ಇದ್ದಂತೆ ದೇವರಿಗೆ ಏರಿಸಿದ ಹೂವು ಬಲಗಡೆಯಿಂದ ಕೆಳಗಡೆ ಬಿತ್ತು. ಸ್ವಾಮಿ, ಅಭಯ ಕೊಟ್ಟಿದೀಯಾ, ಕೈ ಹಿಡಿದು ನೀನೇ ಕಾಪಾಡಬೇಕು, ಮುನ್ನಡೆಸಬೇಕು ಎಂದು ನಮಸ್ಕಾರ ಮಾಡಿ ಮನೆಗೆ ಬಂದಳು. ಪತ್ನಿಯ ಮುಖದಲ್ಲಿ ನಿನ್ನೆ ಇದ್ದ ಗೊಂದಲ ಮಾಯವಾಗಿರುವುದನ್ನು ಕಂಡ ರಂಗನಾಥ ಅಚ್ಚರಿಗೊಂಡ. ಏನು ಗೀತು, ತುಂಬ ಶಾಂತವಾಗಿದೆಯಾ? ಏನೋ ಒಂಥರ ಕಳೆ ನಿನ್ನ ಮುಖದಲ್ಲಿ ಕಾಣಿಸ್ತಾ ಇದೆ ಎಂದ ರಂಗನಾಥ. ದೇವಸ್ಥಾನಕ್ಕೆ ಹೋಗಿ ಬಂದೆ, ಶಾಂತ ಮನಸ್ಸಿನಿಂದ ನುಡಿದಳು ಗೀತಾ. ಓ, ನಿನ್ನ ಹನುಮಪ್ಪ ಅಪ್ಪಣೆ ಕೊಟ್ಟನ ನಿನ್ನ ಹೊಸ ಕೆಲಸಕ್ಕೆ? ನಗುತ್ತಾ ಕೇಳಿದ ರಂಗನಾಥ. ಅಪ್ಪಣೆ ತಗೊಂಡು ಬಂದೆ, ಇನ್ನೂ ಹೆಜ್ಜೆ ಹಿಂದೆ ಇಡಲ್ಲ, ಸಣ್ಣ ಆತ್ಮವಿಶ್ವಾಸ ಇಣುಕಿತ್ತು ಮಾತಲ್ಲಿ. ಗೀತಾಳ ಪ್ರಯತ್ನಕ್ಕೆ ದೇವರ ಆಶೀರ್ವಾದ ಕೂಡ ದೊರಕಿದೆ. ಗೀತಾ ಈ ಪ್ರಯತ್ನದಲ್ಲಿ ಯಶಸ್ವಿಯಾಗ್ತಾಳಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.